ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ ನಾವು ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು ಅದೇ ತರಹಕ್ಕೆ ಅನ್ಯಾಯಕ್ಕೊಳಗಾಗಿರುವಂತಹ ವಿಚಾರದಲ್ಲಿ ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ಪಾದಯಾತ್ರೆಯನ್ನು ಆರಂಭಿಸಿದ್ವಿ ಬೆಳ್ತಂಗಡಿಯಿಂದ ಧರ್ಮಸ್ಥಳದ ಮಾರ್ಗವಾಗಿ ಬೆಂಗಳೂರಿನ ತನಕ ಹದಿನಾಲ್ಕು ದಿನಗಳ ಕಾಲದ್ದು ಇವತ್ತು ಕಳೆದ ಎರಡು ವರ್ಷಗಳಲ್ಲಿ ಏನೇನು ನಡೆದಿದೆ ಆದರೆ ಸೌಜನ್ಯ ವಿಚಾರವಾಗಿ ಪ್ರಕರಣ ಯಾವ ಒಂದು ಇಂಚು ಮುಂದಕ್ಕೆ ಕದಲಿಲ್ಲ ಎರಡು ವರ್ಷಗಳ ಹಿಂದ ಸಂತೋಷ ನಿರಪರಾಧಿಯಂತ ಅಂತ ಸರ್ಕಾರ ಸಾರಿ ನ್ಯಾಯಾಲಯ ಆದೇಶ ಕೊಟ್ಟ ಮೇಲೆ ಆವತ್ತೆಲ್ಲಿದೆಯೋ ಇವತ್ತು ಅಲ್ಲೇ ಇದೆ ಅದರ ಮರುತನಿಖೆ ಆಗಿಲ್ಲ ಮೇಲ್ಮನವಿ ಹೋಗಿಲ್ಲ ಹೀಗೆ ಹಲವಾರು ಗೊಂದಲಗಳು ಗೊಜಲುಗಳು ಹಾಗೇ ಇದೆ ಈ ಮಧ್ಯದಲ್ಲಿ ಅನೇಕ ಬೇರೆ ಬೇರೆ ಘಟನೆಗಳು ನಡೆಯುತ್ತಿವೆ ಆದ್ರೆ ನಾವು ಎರಡು ವರ್ಷಗಳಿಂದ ಪಾದಯಾತ್ರೆ ಶುರು ಮಾಡಿದಾಗ ಯಾವ ಇವತ್ತೇನು ನಡೀತಿದೆ ಈ ತರದ್ದು ಯಾವ ಘಟನೆಗಳು ಇರಲಿಲ್ಲ ಆವತ್ತು ನಾವು ಕೇವಲ ಸೌಜನ್ಯ ವಿಚಾರಕ್ಕೆ ನ್ಯಾಯ ಸಿಗಬೇಕು ಇದು ಇದು ಕೇವಲ ಒಬ್ಬ ವ್ಯಕ್ತಿಯ ತಾಯಿ ಬರೋ ಕುಷ್ಣಾವತಿ ಬರೀ ಬರೀ ಮಂತ್ರಿ ಕೇವಲ ಸೌಜನ್ಯ ಅನ್ನುವಂತ ಒಬ್ಬ ಹೆಣ್ಣು ಮಗಳ ವಿಚಾರಕ್ಕಲ್ಲ ಇದು ರಾಜ್ಯದಲ್ಲಿ ಇದೇ ತರಹ ಏನು ಅತ್ಯಾಚಾರಕ್ಕೊಳಗಾಗಿ ಹತ್ಯೆ ಅಲ್ಲೇ ಹತ್ಯೆ ಆಗುವಂತಹ ಹೆಣ್ಣು ಮಕ್ಕಳ ರಕ್ಷಣೆಗೆ ಆ ಇವೆಲ್ಲವೂ ಈ ಸಂದರ್ಭದಲ್ಲಿ ಮಾಡುವಂತಹ ಕ್ರಮಗಳು ಅವರನ್ನ ರಕ್ಷಿಸುತ್ತೆ ಸೌಜನ್ಯ ಇಲ್ಲಿ ಒಂದು ರೀತಿಯಲ್ಲಿ ನೆಪ ಮಾತ್ರ ನ್ಯಾಯಕ್ಕಾಗಿ ಮುಂದಿನ ದಿನಗಳಲ್ಲಿ ಇಂತಹ ಅನ್ಯಾಯಗಳು ಆಗದೆ ಇರುವಂತಹ ರೀತಿಯಲ್ಲಿ ನಡೀತಿರುವಂತಹ ಹೋರಾಟಗಳು ಇವೆಲ್ಲ ಯಾಕಂದ್ರೆ ಸೌಜನ್ಯ ಸಾವಿಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಯಾಕಂದ್ರೆ ಸೌಜನ್ಯ ಮತ್ತೆ ಆವತ್ತು ಏನು ಘಟನೆ ಆಗಿತ್ತು ಅದರ ಹಿಂದಿನ ರೀತಿಯಲ್ಲಿ ರೂಪದಲ್ಲಿ ಅವ್ರ ಮನೆಗೆ ಬಂದ್ರೆ ಮಾತ್ರ ಸೌಜನ್ಯ ಸಾವಿ ನ್ಯಾಯ ಸಿಕ್ಕಂಗಾಗುತ್ತೆ ಆದ್ರೆ ಅದಾಗೋದಿಲ್ಲ ಆದ್ರೆ ಸೌಜನ್ಯ ಸಾವಿ ಆದಂತ ಸೌಜನ್ಯಿಗಾದಂತಹ ಅನ್ಯಾಯ ಬೇರೆ ಯಾರಿಗೂ ಆಗಬಾರದು ಅಥವಾ ಆದ್ರೂನು ತಕ್ಷಣ ಶಿಕ್ಷೆಗಳು ಶಿಕ್ಷೆ ಆಗಬೇಕು ಅಂತಹ ಒಂದು ವ್ಯವಸ್ಥೆಯನ್ನ ಸರ್ಕಾರ ನಿರ್ಮಿಸಬೇಕು ಹೇಳಿ ನಮ್ಮ ಆಗ್ರಹಗಳಾಗಿತ್ತು ಅದಕ್ಕಾಗಿ ಅಂಶಗಳು ಇದಾದ್ಮೇಲೆ ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ದೀಪಕ್ ರಾವ್ ಅವರು ಮಾತನಾಡ್ತಾರೆ ಆ ವಿಚಾರಗಳು ಏನು ಏಳು ಅಂಶಗಳು ಅಂತ ಅವರು ಹೇಳ್ತಾರೆ ಇವತ್ತು ನಮ್ಮ ಜೊತೆಗೆ ಸೌಜನ್ಯ ಗೌಡರ ಮುತ್ತಜ್ಜ ಸಾರಿ ಅಜ್ಜ ಇದ್ದಾರೆ ತಾಯಿಯ ಅವರ ತಾಯಿ ಕುಸುಮಾವತಿ ಕುಸುಮಾವತಿ ಅವರ ತಂದೆ ಗೌಡ್ರು ಸೌಜನ್ಯರ ತಾಯಿ ಕುಸುಮಾವತಿ ಈ ಕುಟುಂಬ ಕಳೆದ ಹದಿಮೂರು ಹದಿಮೂರು ಆಯ್ತಲ್ವಾ ಹದಿಮೂರು ವರ್ಷಗಳಲ್ಲಿ ಬಹಳ ಗಟ್ಟಿಯಾಗಿ ನಿಂತಿದೆ ತಮಗಾದಂತಹ ಒಂದು ಘೋರ ಅನ್ಯಾಯವನ್ನ ಎದುರಿಸಿ ಸಾಕಷ್ಟು ನಿಂದನೆಗಳನ್ನ ಬೆದರಿಕೆಗಳನ್ನ ಬೇರೆ ಬೇರೆ ರೀತಿಯ ಆ ಒಂದು ಒತ್ತಡಗಳನ್ನ ನಿರ್ವಹಿಸಿಕೊಂಡು ಅವರು ಬದುಕ್ತಿದ್ದಾರೆ ತುಂಬಾ ಧರ್ಮ ಬೀರುಗಳು ನಾವು ನೋಡಿದಾಗೆ ಅವರೇ ಒಂದು ದೇವಸ್ಥಾನ ಸುಮಾರು ಐವತ್ತು ವರ್ಷಗಳಿಂದ ಕಟ್ಟಿರುವಂತಹ ದೇವಸ್ಥಾನ ಪ್ರತಿ ದಿವಸ ಪೂಜೆ ಮಾಡ್ತಾರೆ ಆ ಬಹಳ ಸಂಪ್ರದಾಯವಾದಿಗಳು ಏನು ಸಾಮಾನ್ಯವಾಗಿ ಹಿಂದೂ ಮತದಲ್ಲಿ ಸಂಪ್ರದಾಯವನ್ನ ಪಾಲಿಸುವಂತಹ ಒಂದು ರೀತಿಯ ಸಂಪ್ರದಾಯವಾದಿ ಹಿಂದೂಗಳು ಯಾರಿದ್ರು ಅದೇ ತರಹ ಈ ಭಾಗದಲ್ಲಿರುವಂತಹ ಒಂದು ಸಂಪ್ರದಾಯಗಳನ್ನ ಇಟ್ಟುಕೊಂಡು ಅವರು ಜೀವನ ನಡೆಸ್ತಾ ಇದ್ದಾರೆ ಶ್ರಮಜೀವಿಗಳು ಕಷ್ಟಪಟ್ಟು ದುಡಿಯುವಂತವರು ಮೂಲ ನಿವಾಸಿಗಳು ನೂರಾರು ವರ್ಷಗಳಿಂದ ಇಲ್ಲೇ ಧರ್ಮಸ್ಥಳದಲ್ಲಿ ಆ ವಾಸ ಮಾಡ್ತಿರುವಂತವ್ರು ಸೊ ಇವರಿಗೆ ಆ ಇಂತಹ ಅನ್ಯಾಯ ಆಗಿದ್ರು ಇವತ್ತಿಗೂ ಅವರು ಒಂದು ರೀತಿಯಲ್ಲಿ ಆ ಅನ್ಯಾಯವನ್ನ ಆ ವಿಷವನ್ನ ನುಂಗಿಕೊಂಡು ಇವತ್ತಿಗೂ ಒಂದು ರೀತಿಯಲ್ಲಿ ಸಕಾರಾತ್ಮಕವಾಗಿ ಬದುಕನ್ನ ಕಟ್ಕೊಳ್ತಾ ಇದ್ದಾರೆ ಕಷ್ಟ ಪಡ್ತಿದ್ದಾರೆ ಅವರ ತೋಟನ ನೋಡಿದ್ರೆ ಗೊತ್ತಾಗುತ್ತೆ ಇದು ಪ್ರತಿ ದಿವಸ ಕೆಲಸ ಮಾಡಿದ್ರೆ ಮಾತ್ರ ಇಂತಹ ಒಂದು ಬದುಕಟ್ಕೊಳ್ಳೋದಕ್ಕೆ ಸಾಧ್ಯ ಮುನ್ನೂರ ಅರವತ್ತೈದು ದಿವಸಗಳೂ ಕಷ್ಟಪಟ್ಟು ದುಡಿಯುವಂತವರು ಸೊ ಇವತ್ತು ನಾವು ಅವರಿಗೆ ನೈತಿಕ ಬೆಂಬಲವನ್ನು ಈ ಸಂದರ್ಭದಲ್ಲಿ ನಾವು ಎರಡು ವರ್ಷಗಳಾದರೂ ನಮ್ಮ ಹೋರಾಟಕ್ಕೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ ಬೇರೆ ಬೇರೆ ರೀತಿಯಲ್ಲಿ ಈಗ ನಡೀತಿರ್ಬೋದು ಆದರೆ ನಮ್ಮ ಅಂಶಗಳು ಏನಿತ್ತು ಅದಕ್ಕೆ ಯಾವುದಕ್ಕೂ ಇವತ್ತಿನ ತನಕ ಬೇಡಿಕೆಗಳು ಈಡೇರಿಲ್ಲ ವಿಶೇಷವಾಗಿ ಸೌಜನ್ಯ ವಿಚಾರವಾಗಿ ಏನೇನು ಬೆಳವಣಿಗೆಗಳು ಆಗಿಲ್ಲ ಹಾಗಾಗಿ ಅವ್ರು ನಿಮ್ಮ ಜೊತೆಗೆ ನಾವು ಇದ್ದೇವೆ ಬೇರೆ ಬೇರೆ ಏನೇ ಆಗ್ತಿದ್ರು ನೀವು ವಿಚಲಿತರಾಗಬೇಡಿ ಈಗ ನಿಮ್ಮ ಯಾವ ಒಳ್ಳೆತನವಿದೆ ಆ ಒಳ್ಳೆತನವನ್ನೇ ನೀವು ಮುಂದುವರಿಸಿ ಮುಂದಕ್ಕೆ ಇವತ್ತೆಲ್ಲ ನಾಳೆ ಏನು ಈ ನ್ಯಾಯಾಲಯದಲ್ಲಿ ನ್ಯಾಯ ಸಿಗಲ್ಲ ಇಲ್ಲವೂ ದೇವರ ನ್ಯಾಯಾಲಯದಲ್ಲಿ ಆದ್ರೂ ನ್ಯಾಯ ಸಿಗುತ್ತೆ ಆ ವಿಶ್ವಾಸದಲ್ಲಿ ನಾವೆಲ್ಲ ನಡೆಯೋಣ ಆದ್ರೆ ಈ ನ್ಯಾಯಾಲಯದಲ್ಲಿ ನಾವು ಕಟ್ಕೊಂಡಿರುವಂತಹ ಪ್ರಜಾಪ್ರಭುತ್ವ ನ್ಯಾಯಾಲಯದಲ್ಲಿಯೇ ನಮಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಅದನ್ನ ಕೇಳ್ತಾ ಹೋಗೋಣ ಅಂತೇಳಿ ನಾವು ಇವತ್ತು ಬಂದಿದ್ದೀವಿ ಈಗ ತಾನೇ ಇಲ್ಲಿ ಇದೇ ಜಾಗದಲ್ಲೇ ಸೌಜನ್ಯ ಅವರ ಇದು ಸಿಕ್ಕದ ಮೇಲೆ ಶವ ಸಿಕ್ಕದ ಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿ ಇವ್ರಿಗೆ ಒಪ್ಪಿಸಿದ ಮೇಲೆ ಅವರು ಇದೇ ಜಾಗದಲ್ಲೇ ಸೌಜನ್ಯರ ಅಂತ್ಯ ಸಂಸ್ಕಾರ ಆಗಿದ್ದು ಅಂದ್ರೆ ಬೆಂಕಿಗೆ ಕೊಡಲಾಗಿದ್ದು ಅವರ ಶರೀರ ಪಾರ್ಥಿವ ಶರೀರ ಪಂಚಭೂತಗಳಲ್ಲಿ ಲೀನವಾದಂತಹ ಸ್ಥಳ ಇದು ಅಂದ್ರೆ ಅದಕ್ಕೆ ನಮ್ಮವರೆಲ್ಲ ಬಂದು ಈಗ ಪೂಜೆ ಮಾಡಿ ಮಾಡಿದ್ದಾರೆ ನೀವೇನಾದ್ರು ಹೇಳೋದಿದ್ಯಾ ಗೌಡ್ರೆ ಸರಿ ಹಾಗಿದ್ರೆ ಒಂದೆರಡು ಈ ಸಂದರ್ಭದಲ್ಲಿ ನಾನೊಂದಷ್ಟು ಸೂಕ್ತವಾದಂತಹ ಕೆಲವೊಂದು ಶ್ಲೋಕಗಳನ್ನ ಮತ್ತೆ ಹಾಡುಗಳನ್ನ ಹೇಳ್ತೀನಿ ಗೊತ್ತಿರೋರು ಧ್ವನಿಗೂಡಿಸಿ ಇಲ್ಲಾಂದ್ರೆ ಹಾಗೆ ಪಾಲ್ಗೊಳ್ಳಿ ನಮ್ಗೆಲ್ಲ ನಾವೆಲ್ಲ ಆಗಾಗ ನಮ್ಮ ಪಕ್ಷದ ಕಾರ್ಯಕ್ರಮಗಳಲ್ಲಿ ಆಗುವಂತಹ ಒಂದು ಆಶಯ ಗೀತೆ ಆಶಯ ಗೀತೆ ಒಂದು ಭಾಗವನ್ನ ಇವತ್ತಿನ ಸಂದರ್ಭಕ್ಕೆ ನಾನು ಹೇಳ್ತೀನಿ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿಮತಿಯಲ್ಲಿ ಕವಿ ಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯ ವಾಯಿಸು ಕನ್ನಡ ಡಿಂಡಿ ಓ ಗೋ ಶಿವಾ ಶಿವ ವಾಯಸು ಕನ್ನಡ ಓ ಶಿವ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಧರ್ಮಸ್ಥಳ ಅಂದ್ರೆ ಆ ಲಿಂಗ ರೂಪದಲ್ಲಿ ಮಂಜುನಾಥ ಸ್ವಾಮಿಯನ್ನ ಪೂಜಿಸುವ ರಾಜ್ಯದಷ್ಟೇ ಅಲ್ಲ ದೇಶಾದ್ಯಂತ ಜನ ಬರುವಂತಹ ಒಂದು ಪುಣ್ಯಸ್ಥಳ ಹಾಗಾಗಿ ಇವತ್ತೊಂದು ಶಿವಸ್ತುತಿ ವಿಶೇಷವಾಗಿ ಕಾಳಿದಾಸ ಬರೆದಿರುವಂತಹ ಮತ್ತು ಶಂಕರಾಚಾರ್ಯ ಬರೆದಿರುವಂತಹ ಎರಡು ಆ ಶ್ಲೋಕಗಳನ್ನ ನಾನು ಹೇಳ್ಬಯಸ್ತೀನಿ प्रतिपत्त जगत वंदे पार्वती परमेश वंदे पार्वती परमेश माता च पार्वती देवी पिता देव महेश्वर बांधव शिव स्वदेशो भुवन ತ್ರಯಂ ಈಗ ಆತ್ಮ ಅವಿನಾಶಿ ಅಂತ ಭಗವದ್ಗೀತೆಯಲ್ಲಿ ಬರುತ್ತೆ ಹಾಗಾಗಿ ಭಗವದ್ಗೀತೆಯ ಒಂದು ನಾಲ್ಕು ಶ್ಲೋಕಗಳು ನೈನಂ ಚಿಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನ ಚೈನಂ ಕ್ಲೇದಯಂತ್ಯಾಪೋ न शोषयति मातः जातस्य हि ध्रुवो मृत्युः ध्रुवम् जन्म मृतस्य च तस्मादपरिहार्यार्ते न त्वम् शोचितमर्हसि न त्वम् शोचितमर्हसि यदा यदा हि धर्मस्य ग्लानिर्भवति भारता अव्युद्धानामधर्मस्य सदात्मानाम् सृजाम्यहम् परित्राणाय साधूनाम् विनाशाय च दुष्कृताम् धर्म संस्थापनार्थाय सम्भवामि युगे युगे, युगे सर्वे जना सुखिनो भवन्तु सन्मङ्गलानि सन्तु ओ असतो मासद्गमया तमसो मा श्रुतिर्गमया मृत्योर्मा नृतङ्गमया ಓ ಶುಜಾ ದಿಷಾ ದಿಶಾ ದೀಪ ವಿಚಾರಗಳನ್ನ ಮುಖ್ಯವಾಗಿ ಇಲ್ಲಿ ಬಂದಿರೋ ವಿಚಾರಗಳನ್ನ ಎಲ್ಲಿಗೂ ನಮಸ್ಕಾರ ಇವತ್ತು ಆಗಸ್ಟ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕರ ಸಮಿತಿ ಪಕ್ಷದ ವತಿಯಿಂದ ಇವತ್ತು ಎಲ್ಲ ಪಾಂಗಳ ಅಂತ ಅಂದ್ಬಿಟ್ಟು ಇದು ಸೌಜನ್ಯ ಮನೆ ಇರುವಂತಹ ಜಾಗ ನಾವು ಇವತ್ತು ಎಲ್ಲಾ ರಾಜ್ಯದ ಬೇರೆ ಬೇರೆ ಜಾಗಗಳಿಂದ ಇಲ್ಲಿ ಬಂದಿದ್ದೀವಿ ಇನ್ನೆರಡು ದಿನ ಆಗಸ್ಟ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತ್ ಮೂರ ಸಂದರ್ಭದಲ್ಲಿ ನಾವು ಇದೇ ಜಾಗದಿಂದ ಪಾದಯಾತ್ರೆಯನ್ನ ಸೌಜನ್ಯ ವಿಚಾರದಲ್ಲಿ ನ್ಯಾಯ ಒದಗಿಸಬೇಕು ಅಂತ ಅನ್ಬಿಟ್ಟು ಆ ವಿಚಾರವಾಗಿ ಬೆಳ್ತಂಗಡಿಯಿಂದ ಆರಂಭವಾಗಿ ಧರ್ಮಸ್ಥಳಕ್ಕೆ ಬಂದು ಮತ್ತೆ ಧರ್ಮಸ್ಥಳದಿಂದ ಬೆಂಗಳೂರಿಗೆ ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಹದಿನಾಲ್ಕು ದಿನಗಳ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ ಹದಿನಾಲ್ಕನೇ ದಿನ ಆ ಕುಸುಮಾವತಿ ಅವರು ಬೆಂಗಳೂರಿಗೆ ಬಂದಿದ್ರು ನಮ್ಮ ಜೊತೆ ಅಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಸಭೆ ಏರ್ಪಡಿಸಿದ್ವಿ ಅದಾದ ನಂತರ ನಾವು ಆ ಮುಖ್ಯಮಂತ್ರಿ ಅವರಿಗೆ ಒಂದು ಪತ್ರವನ್ನ ಕೊಟ್ಟಿದ್ದೇವೆ ಅಲ್ಲಿ ಈ ವಿಚಾರವಾಗಿ ಒಂದು ಸುದೀರ್ಘವಾದ ಒಂದು ಪತ್ರವನ್ನ ಕೊಟ್ಟಿದ್ವಿ ಅದರಲ್ಲಿ ಏಳು ಅಂಶಗಳು ಇತ್ತು ಅದಕ್ಕೆ ಆನಂತರ ಬರೋಣ ಈ ಸಂದರ್ಭದಲ್ಲಿ ನಾವು ಮತ್ತೆ ಈಗ ಎರಡು ವರ್ಷ ಆಗ್ತಾ ಇದೆ ರಾಜ್ಯದಲ್ಲಿ ಈ ವಿಚಾರವಾಗಿ ಮತ್ತೆ ಇದರ ಸುತ್ತಮುತ್ತ ಅನೇಕ ವಿಚಾರಗಳು ನಡೆದಿದ್ದಾವೆ ಆದ್ರೆ ನಮ್ಮದು ಒಂದು ಸ್ಪಷ್ಟವಾದ ವಿಚಾರ ಸೌಜನ್ಯಳ ವಿಚಾರದಲ್ಲಿ ನ್ಯಾಯ ದೊರಕಿಲ್ಲ ಅದು ಸರ್ಕಾರ ನಾವು ಏನು ಏಳು ಅಂಶಗಳಲ್ಲಿ ವಿಚಾರವನ್ನ ಕೊಟ್ಟಿದ್ವಿ ಅದನ್ನ ಇದುವರೆಗೂ ಸರ್ಕಾರ ಈಡೇರಿಸದೇ ಇರುವಂತ ಒಂದು ಕ್ರಮ ಆಗಿಲ್ಲ ಅದರಲ್ಲಿ ನಾವು ಅದನ್ನ ಒತ್ತಾಯಿಸಿ ಈ ಸಂದರ್ಭದಲ್ಲಿ ಎರಡು ವರ್ಷಗಳ ಸ್ಮರಣಾರ್ಥದಲ್ಲಿ ನಾವು ಮತ್ತೆ ಆ ಈಗಾಗಲೇ ಗೌರವಾಧ್ಯಕ್ಷರು ಹೇಳಿದ್ರು ಈ ಕುಟುಂಬದ ಜೊತೆಗೆ ನಾವೆಲ್ಲ ಆರ್ ಎಸ್ ಪಕ್ಷ ಬೆನ್ನಲು ಬಾಗಿ ಯಾವಾಗ್ಲೂ ಇದ್ದೇ ಇರುತ್ತೆ ಇದನ್ನು ನ್ಯಾಯ ಒದಗಿಸಬೇಕು ಅಲ್ಲಿ ತನಕ ನಿಂತಿರ್ತೇವೆ ನಾವು ನ್ಯಾಯದ ಪರ ಇರ್ತೇವೆ ಅಂತ ಅಂದ್ಬಿಟ್ಟು ಕೇಳುವಂಥದ್ದು ಒಂದು ಪ್ರಮುಖ ಸಂಗತಿ ಅವರಿಗೆ ಒಂದು ನೈತಿಕವಾದ ಬೆಂಬಲವನ್ನ ತೋರಿಸುವಂಥದ್ದು ಅನೇಕ ವಿಚಾರಗಳು ನಡೀತಾ ಇದ್ರು ಅವರು ಒಂದು ತಮ್ಮ ಹೋರಾಟವನ್ನ ಹಾದಿ ತಪ್ಪದೆ ಮುಂದುವರಿಸಿದ್ದಾರೆ ಅದೇ ರೀತಿ ಮುಂದುವರಿಸಲಿ ಅದಕ್ಕೆ ನಮ್ಮ ಬೆಂಬಲ ಇದೆ ಅಂತ ಅನ್ಬಿಟ್ಟು ನಾವು ಮತ್ತೊಮ್ಮೆ ಪಕ್ಷದ ಪರವಾಗಿ ಅವ್ರಿಗೆ ತಿಳಿಸ್ತಾ ಇದ್ದೇವೆ ಇನ್ನ ನಾವು ಪಾದಯಾತ್ರೆ ಮಾಡಿದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗೆ ಕೊಟ್ಟಂತ ಪತ್ರದಲ್ಲಿ ಏಳಂಶ ಅಂಶ ಒಂದು ಪ್ರಮುಖವಾಗಿ ಸೌಜನ್ಯ ವಿಚಾರದಲ್ಲಿ ಏನು ಅಹ್ ಎರಡ್ ಸಾವಿರದ ಆ ಸಂದರ್ಭದಲ್ಲಿ ತೀರ್ಪು ಬಂತು ಎರಡ್ ಸಾವಿರದ ಇಪ್ಪತ್ಮೂರ ಸಂದರ್ಭದಲ್ಲಿ ತೀರ್ಪು ಬಂದಾಗ ಅಲ್ಲಿ ಇಲ್ಲಿ ಆತ ಯಾರನ್ನ ಅಪರಾಧಿ ಅಂತ ಅಂದ್ಬಿಟ್ಟು ಪೊಲೀಸರು ಬಂಧಿಸಿದ್ರು ಸಿಐಡಿ ಸಿಬಿಐ ಎನ್ಕ್ವೈರಿ ಮಾಡಿ ಆತನ ಅಪರಾಧಿ ಅಂತಂದ್ಬಿಟ್ಟು ಕೋರ್ಟ್ಗೆ ಹೇಳಿತ್ತು ಕೋರ್ಟ್ ಆತನ ಆತನದ ಏನು ಪಾತ್ರನೇ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತು ಹಾಗಾದ್ರೆ ಅಪರಾಧಿ ಯಾರು ಇಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಸರ್ಕಾರ ಅದನ್ನ ಮರುತನಿಖೆಗೊಳಪಡಿಸಿ ವಿಶೇಷ ವಿಶೇಷ ಪ್ರಕರಣವಾಗಿ ಪರಿಗಣಿಸಿ ಇದನ್ನ ಮರುತನಿಖೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಆ ಸಂದರ್ಭದಲ್ಲಿ ಆ ಕಾರಣದಿಂದ ನಾವು ಹೇಳಿದ್ವಿ ಅದಾದ ನಂತರ ಇಲ್ಲಿ ಸೌಜನ್ಯ ಒಬ್ಬಳೇ ಅಲ್ಲ ರಾಜ್ಯದಲ್ಲಿ ಅನೇಕ ಮಹಿಳೆಯರು ಹೆಣ್ಮಕ್ಕಳು ಹದಿಯರಿಯದ ಹೆಣ್ಮಕ್ಳಿಗೆ ಈ ತರ ಶೋಷಣೆ ಆಗ್ತಾ ಇದೆ ಇದರಿಂದ ತನಿಖೆಗಳು ಸರಿಯಾದ ಕ್ರಮದಲ್ಲಿ ಆಗ್ತಾ ಇಲ್ಲ ಮತ್ತೆ ತುರ್ತಾಗಿ ಆಗ್ತಾ ಇಲ್ಲ ಆದ್ರಿಂದ ಇದು ಪ್ರಕರಣಗಳು ಹೆಚ್ಚಾಗ್ತಾ ಇದಾವೆ ಆದ್ರಿಂದ ಇದಕ್ಕೆ ಒಂದು ವಿಶೇಷ ಪೊಲೀಸ್ ದಳವನ್ನ ಸೃಷ್ಟಿ ಮಾಡಿ ಅದಕ್ಕೆ ಈ ಒಂದು ಜವಾಬ್ದಾರಿಯನ್ನ ಕೊಡಬೇಕು ಆದ್ರಿಂದ ಈ ತರದ ಒಂದು ಕ್ರೈಮ್ಸ್ ತುಂಬಾ ಕಡಿಮೆ ಹಾಗೆ ಸರ್ಕಾರ ಕ್ರಮ ವಹಿಸಬೇಕು ಅಂತ ಬಿಟ್ಟು ನಾವು ಆಗ್ರಹಿಸಿದ್ವಿ ಅದೇ ರೀತಿ ಇದು ಕೇವಲ ತನಿಖೆ ಮಾಡಿದ್ರೆ ಆಗಲ್ಲ ಒಂದು ನ್ಯಾಯಾಲಯದಲ್ಲೂ ನಮ್ಮಲ್ಲಿ ನ್ಯಾಯಾಲಯ ಪ್ರಕ್ರಿಯೆಗಳು ತುಂಬಾ ನಿಧಾನವಾಗಿ ನಡೆಯುತ್ತವೆ ಹತ್ತು ಹನ್ನೊಂದು ಇಪ್ಪತ್ತು ವರ್ಷ ಆದ್ರೂ ನಡೆಯೋದಿಲ್ಲ ನಮಗೆಲ್ಲ ಅದರ ಅನುಭವ ಇದೆ ಆ ನಿಟ್ಟಿನಲ್ಲಿ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಮಾಡಿ ಈ ತರದ ವಿಚಾರಗಳ ಬಗ್ಗೆ ಕ್ಷಿಪ್ರಗತಿಯಲ್ಲಿ ವಿಚಾರಣೆ ನಡೆಸಿ ಯಾರು ಆರೋಪಿ ಇರ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಂಡಿದ್ವಿ ಅದು ಕೂಡ ನೆರವೇರಿಲ್ಲ ತದನಂತರ ಈ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಅನೇಕ ತನಿಖಾಧಿಕಾರಿಗಳು ಬಂದಿದ್ದಾರೆ ಅವರು ಆ ಸಂದರ್ಭದಲ್ಲಿ ಅದಕ್ಕೆ ನ್ಯಾಯ ಒದಗಿಸಿಲ್ಲ ಮತ್ತೆ ಅದನ್ನು ಮುಚ್ಚಾಕೋ ಹಾಗೆ ಅಥವಾ ಸಾಕ್ಷಿಗಳನ್ನ ನಾಶ ಮಾಡುವಂತ ರೀತಿಯಲ್ಲಿ ತನಿಖೆಗಳಾಗಿದ್ದಾವೆ ಅದು ವೈದ್ಯರು ಇರಬಹುದು ಪೊಲೀಸ್ ಇರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು ಅವ್ರನ್ನೂ ಕೂಡ ತನಿಖೆಗೊಳಪಡಿಸಿ ಅವ್ರಿಗೆ ಅವ್ರದೇನೋ ತಪ್ಪು ಕಂಡು ಬಂದಂತಹ ಸಂದರ್ಭದಲ್ಲಿ ಅವ್ರಿಗೂ ಶಿಕ್ಷೆ ಆಗಬೇಕು ಅಂತಬ ನಮ್ಮ ಇನ್ನೊಂದು ಬೇಡಿಕೆ ಆಗಿತ್ತು ಅದ್ರ ಬಗ್ಗೆನೂ ಆ ಯಾವುದೇ ಕ್ರಮ ಆಗಿಲ್ಲ ಎಸ್ಪೆಷಲಿ ಇಬ್ರು ಪೋಸ್ಟ್ ಮಾರ್ಟಮ್ ಮಾಡಿದಂತಹ ವೈದ್ಯರುಗಳನ್ನ ಸಿಬಿಐ ರಾಜ್ಯ ಸರ್ಕಾರಕ್ಕೆ ಪತ್ರ ಬರುದು ಇವ್ರ ಮೇಲೆ ಕ್ರಮ ಆಗಬೇಕು ಇವರು ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಿಲ್ಲ ಅಂತ ಅಂದ್ಬಿಟ್ಟು ಹೇಳಿತ್ತು ಆದ್ರೆ ಅದ್ರ ಬಗ್ಗೆ ಸರ್ಕಾರ ಮಾತಾಡುದೇ ಇರುವಂತಹ ಒಂದು ಸಂದರ್ಭ ಇಲ್ಲಿವರೆಗೂ ಅದ್ರ ಬಗ್ಗೆ ತುಟುಕ್ ಪಿಟಿಕ್ ಹೇಳ್ತಾ ಇಲ್ಲ ಹಾಗೇನೆ ರಾಜ್ಯದಲ್ಲಿ ನಾವು ನಾವೇನೆ ರಘುಪತಿ ಭಟ್ರು ಎಲ್ಲ ಸೇರಿ ಒಂದು ಪೊಲೀಸ್ ಸ್ಟೇಷನ್ಗಳಿಂದ ಪ್ರತಿ ಪೊಲೀಸ್ ಸ್ಟೇಷನ್ ಇಂದ ರಾಜ್ಯದಲ್ಲಿ ದಾಖಲೆಗಳನ್ನ ಅಂದ್ರೆ ಅಂಕಿಅಂಶಗಳನ್ನ ತರಿಸಿಕೊಂಡ್ವಿ ಮತ್ತೆ ಬೇರೆ ಬೇರೆ ಕೂಡಿ ಕ್ರೋಢೀಕರಿಸಿದಾಗ ಈ ತರದ ವಿಚಾರದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗುವಂತ ದೌರ್ಜನ್ಯ ಶೋಷಣೆ ಬಗ್ಗೆ ಕನ್ವಿಕ್ಷನ್ ರೇಟು ಬಹಳ ಕಡಿಮೆ ಸುಮಾರು ಒಂದು ಒಂದರಿಂದ ಎರಡು ಪರ್ಸೆಂಟ್ ಅಷ್ಟೇನೆ ಕೆಲವೊಂದು ಸ್ಟೇಷನ್ ಅಲ್ಲಿ ಮೂರು ಪರ್ಸೆಂಟ್ ಈ ರೀತಿ ಆದರೆ ಹೇಗೆ ಕ್ರೈಮ್ಗಳು ಕಡಿಮೆ ಆಗುತ್ತೆ ಇದ್ರ ಬಗ್ಗೆ ಕ್ರಮ ವಹಿಸಬೇಕು ಅದರಿಂದ ನಾಡಿನಲ್ಲಿ ಹೆಣ್ಮಕ್ಳು ಸುರಕ್ಷಿತವಾಗಿ ಓಡಾಡುವಂತ ಒಂದು ಸಮಾಜವನ್ನು ಕಟ್ಟಬೇಕು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಬೇಕು ಅಂತ ಬಿಟ್ಟು ಆಗ್ರಹಿಸಿದ್ವಿ ಇವೆಷ್ಟು ನಾವು ಪ್ರಮುಖವಾಗಿ ಸರ್ಕಾರವನ್ನ ಕೇಳಿಕೊಂಡಿದ್ವಿ ಅದ್ರ ಜೊತೆಗೆ ಈ ರೀತಿ ಅನ್ಯಾಯಕ್ಕೆ ದೌರ್ಜನ್ಯಕ್ಕೆ ಒಳಗಾದಂತ ಹೆಣ್ಮಕ್ಳಿಗೆ ಅವರ ಒಂದು ಸಮಾಜದಲ್ಲಿ ಅವರನ್ನ ನೋಡುವಂತ ರೀತಿನೇ ತುಂಬಾ ನಿಷ್ಕೃಷ್ಟವಾಗಿರುತ್ತೆ ಮತ್ತೆ ಅವ್ರನ್ನ ಸಮಾಜ ಒಂದು ಮೂಲೆಗೆ ತಳ್ ತಳ್ಪಡ್ತಾರೆ ಅವ್ರಿಗೆ ಉದ್ಯೋಗ ಸಿಗಲ್ಲ ಆರ್ಥಿಕವಾಗಿ ಬಹಳ ಆ ದುಸ್ಥಿತಿಗೆ ಹೋಗುವಂತ ಸಂದರ್ಭ ಇರುತ್ತೆ ಅವ್ರಿಗೆ ಸಹಾಯ ಮಾಡುವಂತ ರೀತಿನಲ್ಲಿ ಮತ್ತೆ ಅವ್ರಿಗೆ ಮಾನಸಿಕವಾಗಿ ಏನಾದ್ರು ಈ ತರದಾದಂತಹ ಸಂದರ್ಭದಲ್ಲಿ ಅವರು ಮೊದಲು ಹೋಗಿ ಅವ್ರನ್ನ ಸಂಪರ್ಕಿಸಿ ಅವ್ರಿಗೆ ಧೈರ್ಯ ತುಂಬುವಂತ ಒಂದು ಕೆಲಸ ನಿರಂತರವಾಗಿ ಅವರು ಒಂದು ತಮ್ಮ ಕಾಲ್ ಮೇಲೆ ಕಾವು ನಿಲ್ಲುವಂತ ಒಂದು ಸಂದರ್ಭ ಬರೋ ತನಕ ಅವ್ರಿಗೆ ಒಂದು ಸಹಾಯ ಒದಗಿಸುವಂತ ಒಂದು ಕೆಲಸವನ್ನ ಮಾಡೋದಕ್ಕೆ ಒಂದು ಸೌಜನ್ಯ ಸುರಕ್ಷಾ ಆಯೋಗವನ್ನ ಸ್ಥಾಪಿಸಬೇಕು ಅದ್ರ ಮೂಲಕ ಹೆಣ್ಮಕ್ಳಿಗೆ ಒಂದು ಸುರಕ್ಷಿತ ಭಾವನವನ್ನು ಭಾವನೆಯನ್ನು ಕೊಡುವಂತ ಒಂದು ಸ್ಥಿತಿ ನಿರ್ಮಾಣ ಆಗಬೇಕು ಅಂತ ಮಟ್ಟ ನಾವು ಕೇಳ್ಕೊಂಡಿದ್ವಿ ಇದರ ಬರೀ ಸರ್ಕಾರ ಯೋಚಿಸಿಲ್ಲ ಇದು ಬಹಳ ಪ್ರಮುಖವಾದಂತದ್ದು ಆ ಇದು ಗಂಭೀರವಾಗಿ ನಾವು ಕೇವಲ ಸೌಜನ್ಯ ಇದು ಬೇರೆ ಬೇರೆ ಕಾನೂನು ತೊಡಕುಗಳನ್ನ ಹೇಳ್ಬಹುದು ಆದ್ರೆ ಇದನ್ನ ಮಾಡೋದಕ್ಕೆ ಯಾವುದೇ ಕಾನೂನು ತೊಡಕಿಲ್ಲ ಇದನ್ನ ತಕ್ಷಣದಲ್ಲೇ ಮಾಡುವಂತ ಒಂದು ಕಾರ್ಯಸಾಧ್ಯತೆ ಇರುತ್ತೆ ಇವರೆಲ್ಲ ಹೇಳುವಂಥದ್ದು ನಾವು ಮಹಿಳೆಯರ ಪರ ಅಂತ ಹೇಳ್ತಾರೆ ಆದ್ರೆ ಮಹಿಳೆಯರ ಪರವಾಗಿ ನಡ್ಕೊಳ್ಳುವಂತ ಒಂದು ರೀತಿಯಲ್ಲಿ ಈ ಸರ್ಕಾರಗಳು ಈ ಸರ್ ಈಗಿರುವ ಸರ್ಕಾರ ಅಲ್ಲ ಒಟ್ಟಾರೆ ಸರ್ಕಾರಗಳು ಈ ಇದೇ ರೀತಿ ಇದೇ ವ್ಯವಸ್ಥೆ ತುಂಬಾ ಯಾವುದು ಒಳ್ಳೇದಾಗ್ಬೇಕು ಅದಕ್ಕೆ ಒಂದು ಮನ ಕೇಳಿಸ್ಕೊಂಡು ಅದನ್ನ ಮಾಡುವಂತ ಮನಸ್ಥಿತಿನಲ್ಲಿ ಸರ್ಕಾರಗಳಿಲ್ಲ ಅವನ್ನೆಲ್ಲ ಮತ್ತೆ ಕೇಳುವಂತ ಒಂದು ಸಂದರ್ಭಕ್ಕೆ ನಾವು ಮತ್ತೆ ಬಂದಿದ್ದೀವಿ ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ಏನು ಆಗ್ರಹಗಳಿದಾವೆ ಅವನ್ನ ಮತ್ತೆ ಸರ್ಕಾರಕ್ಕೆ ಆಗ್ರಹಿಸೋಣ ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಈ ಸ್ಥಳದಲ್ಲಿ ಇದ್ದೀವಿ ಇಲ್ಲಿಂದ ಈಗ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮೂಲಕ ಹೋಗಿ ಅಲ್ಲಿ ಈ ಒಂದು ಬೇಡಿಕೆಗಳು ಈಡೇ ಈಡೇರ್ಬೇಕು ಅಂತ ಅಂದ್ಬಿಟ್ಟು ಪ್ರಾರ್ಥನೆಯನ್ನ ಸಲ್ಲಿಸುವಂತ ಒಂದು ಇವತ್ತಿನ ಕಾರ್ಯಕ್ರಮ ಇದಿಷ್ಟು ಈ ಸಂದರ್ಭದಲ್ಲಿ ರಾಜ್ಯದ ಜನತೆಗೆ ನಾವು ಕೇಳ್ಬೇಕಾಗಿರುವಂತದ್ದು ಎಲ್ರಿಗೂ ನಮಸ್ಕಾರ ಧನ್ಯವಾದ ಕುಮಾರಿ ಸೌಜನ್ಯ ಚಿರಾಯುವಾಗಲಿ ಚಿರಾಯುವಾಗಲಿ ಸೌಜನ್ಯ ಹಂತಕರು ಶಿಕ್ಷೆಗೊಳಗಾಗಲಿ ಶಿಕ್ಷೆ ಒಳಗಾಗಲಿ ಭ್ರಷ್ಟರೇ ನಾಡಪ್ರೇಮಿಗಳೇ ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆಆರ್ ಎಸ್ ಪಾರ್ಟಿಗೆ ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಜೈ ಹಿಂದ್ ಜೈ ಜೈ ಕರ್ನಾಟಕ ಒಂದೆರಡು ನಿಮಿಷ ಇನ್ಸ್ಟ್ರಕ್ಷನ್ಸ್ ಇದಾವೆ